ಅದ ನೋಡಿ ಮಾರಕ್ಕೆ ಹೋಗಿದ್ದೆ ಬೆಲ್ಲನ.
ಹ್ಮ್.
ಮಾರಕ್ಕೆ ಹೋದಾಗ ನೋಡ್ರಿ ಹೆಣ್ಮಕ್ಳು ನನ್ನ ಕಂಡ್ರೆ ಬಂಗಾರ ಕಂಡಾಗ ಅವ್ರಿಗೆ.
ಹ್ಮ್.
ಪ್ಯಾಂಟಿಗೆ ಹೋಗೋದು ಬಿಡಿಸಿದ್ರು, ಬೂಟ್ರು ಎಲ್ಲದು ಬಿಟ್ಟು ನನ್ನ ತಲೆ ಖರೀದಿ ಮಾಡಕತ್ತಿದ್ರು.
ಹ್ಮ್.
ನಾನು ಕುಷ್ಟಗಿ ರೇಟಿನ್ಕಿಂತ ನಾಲ್ಕಣೆ.
ಹ್ಮ್, ತಡಿ.
ಕುಷ್ಟಗಿ ರೇಟಿನ್ಕಿಂತ ನಾಲ್ಕಣೆ ಹೆಚ್ಚು. ಏನು
ನಿಮ್ದು ಹೆಚ್ಚ.
ಬೆಲ್ಲ ನಂಗೆ ನಾಲ್ಕಣೆ ಕಮ್ಮಿ 1 ರೂಪಾಯಿ ಬಿದ್ದಿರೋದು. 12 ಅಣೆ ಬಿದ್ದಿರೋದು. 75 ಹಾಕಿದ್ರು ನಮಗೆ. ಚಲೋ ಇರೋದು, ಸಕ್ಕರೆ ಸಕ್ಕರೆ ಇದ್ದದು. ನಾನು 1 ರೂಪಾಯಿ ಮಾರ್ತೀನಿ.
1 ರೂಪಾಯಿ ಮಾರ್ತಿದ್ರಿ. ನಿಮ್ಗೆ 12 ಎಣ್ಣೆ ಬೀಳೋದಲ್ಲಿ 4 ಅಣೆ ಲಾಭ.
ಬೀಳ. ಲಾಭ.
ಹ್ಮ್ ಹ್ಮ್ ಹ್ಮ್
ನಾಲ್ಕಣೆ ಅಂದ್ರೆ ಇನ್ನೊಂದು ನಾಲ್ಕಣೆ ಹಾಕಿದ್ರೆ ಒಂದಿನ ಕೂಲ್ರಿ.
ಅವಾಗಿನ ಕಾಲದಾಗ.
ಮುಂಜಾನೆ 10 ಗಂಟೆಗೆ ಹೋಗಿ ಹೊತ್ತು ಮುಳುಗಿ 6 ಗಂಟೆಗೆ ಬಂದ್ರೆ 8 ಅಣೆ ಕೂಲಿ. 2 ಕೆಜಿ ಬೆಲ್ಲ ಮಾರಿದ್ರೆ 8 ಅಣೆ ಲಾಭ.
8 ಅಣೆ ಲಾಭ. ಅವಾಗಿನ ಕಾಲದಾಗ ಏನವ ತಗೊಂಡ್ಬಿಡ್ತಿದ್ರನ?
ಒಳ್ಳೆ ಬಡದಾಡಿ 40 ಕೆಜಿ ಹೊತ್ಕೊಂಬಂದೀನಿ. ಯಾವ್ದೋ ಒಂದು ಅಮಾಸಿ ಹುಣ್ಣಿಮೆ ಐತ್ರಿ.
40 ಕೆಜಿ?
40 ಕೆಜಿ ಕಟ್ಗಿ ಡಬ್ಬಿ ಇಷ್ಟ ಹತ್ರ ರೀ.
ಅಲ್ವಾ, ಕಡ್ಡಿಗೆ ಒಂದ್ 2 ಕೆಜಿ, ಒಂದ್ ಅದು ಒಂದ್ 10 ಕೆಜಿ.
ಅದ್ರ ಮ್ಯಾಲ ಒಳ್ಳೆನ್ರಿ ಮತ್ತೆ ಇಟ್ಟು ಡಬ್ಬಿ ತುಂಬಾ.
ಒಂದ್ 50 ಕೆಜಿ ಹೊತ್ಕೊಂಡ್ ಅಡ್ಡಾಡಿವ ಹಂಗಾರ.
ಹೊತ್ಕೊಂಡ್.
ಬಾ ಬಾ ಬಾ.
ಕೊಬ್ಬರಿ ಹಣ್ರಿ.
ಅದ್ರಾಗ ಕೊಬ್ಬರಿ ಎಣ್ಣೆ.
ಕಲ್ಲು. 2 ಕೆಜಿ ಕಲ್ಲು, ಕೆಜಿ ಕಲ್ಲು, ಅರ್ಧ ಕೆಜಿ ಕಲ್ಲು, ಪಾವು ಕೆಜಿ ಕಲ್ಲು.
ಕೂಸು ಇಟ್ಕೋಬೇಕು ಇವನು.
ತಕ್ಕಡಿ ಇಂತ ಇಷ್ಟ ಅಡಲ್ಲ ತಕ್ಕಡ್ರಿ, ಇಷ್ಟುದ್ದ ಐತೆ ಕಾಟ ಐತ್ರಿ ಈಗ ಅದು.
ಐತೆ.
ಮನ್ಯಾಗ ಐತ್ರಿ. ಮತ್ತು ಇವು ಹೋರಿ.
ನೋಡಕ್ ಸಿಗುತ್ತನವ? ಕಾಟ ನೀ ತೂಗಿದ ಕಾಟ ಸಿಗತ್ ನೋಡಕ?
ಸಿಗ್ತೈತಿ, ಬೇಕಾದ್ರೆ ತೋರ್ಸಂದ್ರೆ ತೋರಿಸ್ತೀನಿ.
ನೋಡಣ, ಆಮೇಲೆ ನೋಡಣ.
ಕತ್ಲೈತೆ.
ಇರ್ಲಿ.
ತೆಗೆದು ತೋರಿಸ್ತೀನಿ.
ಹ್ಮ್ ಹ್ಮ್ ಹೇಳ ಏನು?
ಅಷ್ಟು ಬಡ್ಕೊಂಡವ್ರಿ. 40 ಕೆಜಿ ಹೊತ್ಕೊಂಬಂದೀನಿ. ನಾನು ಕಂಡ್ರೆ ಬಂಗಾರ ಕಂಡಾಗ ಒಬ್ಬೊಬ್ಬರಿಗೆ. ಸಿದ್ಲಿಂಗಯ್ಯ ಅಜ್ಜಾರು ಅಂತ ಅವ್ರಿಗೆ ಪಾಲಿಸಿ ಬಂದು ಆಗಲೇ ಯಜಮಾನ್ ಮನುಷ್ಯರಾಗಿದ್ದರು.
ಇರ್ಲಿ ಇರ್ಲಿ.
ಇಬ್ರು ಹೆಂಡ್ರಿ ಅವ್ರಿಗೆ. 4 ಮಕ್ಕಳು, ಗಂಡು ಮಕ್ಕಳು ಆಗಿದ್ದಿಲ್ರಿ ಅವ್ರಿಗೆ. ಬರೇ 4-5 ಮಂದಿ ಹೆಣ್ಮಕ್ಳು ಇದ್ವಿ. ನಾವು ಮಾರಕ್ಕೆ ಹೋಗ್ಬೇಕು, ತಗೊಂತೀವಿ ಬಾರಮ್ಮ ಬಸಮ್ಮ, ತಗೊಂತೀವಿ ಬಾ ಅನ್ಬೇಕು. ಒಂದು ಈಟ ಕೊಂಡ್ರಿ ಅವ್ರಿಗೆ ಮುಂದೆ ಒಂದು ಈಟ.
ಯಾವ ಊರಾಗೆ ಹೋದ?
ಕಂದ್ಕೂರಾಗ.
ಕಂದಕೂರಾಗ.
ಒಂದು ಈಟ ಬಂಕದಂತಾಗಿತ್ತು ಈ ಕಟ್ಟಿ ಆಟ. ಅಲ್ಲೇ ಪುಟ್ಟಿ ಇಳಿಕ್ಯಂದು ಅವ್ರಿಗೆ ತೂಕ ಮಾಡಿ ಕೊಡ್ಬೇಕು.
ನೋಡ್ರಿ, ಹಿಂದ ಮಗಳು ಕಳಿಸಿದ್ರಿ. ನಮ್ಮ ನಾಗರತ್ನ ಇದ್ದಾಗಿದ್ಲು ಮಗಳು, ಓದ್ದೈತೆ ಆಕಿ. ಲೆಕ್ಕ ಹಚ್ಕೊಳಕ ಅಕ್ಕ ನಿಂದ ಹೋಗ್ರವ್ವ, ಮರ್ತ ಬಗದ ಮರ್ತಗ ಹಾಕಿದ್ದು ದುಡ್ದು ದೋಟು ಹೋಗತ್ತೆ, ಅಕ್ಕ ನಿಂದ ಹೋಗ್ರವ್ವ ಅಂತ ಮಗಳು ನಮ್ಮ ನಾಗರತ್ನವನಂತಕಿ ಲೆಕ್ಕ ಹಚ್ಚಕ್ ನಾನು ನಿಂದ ಕಳಿಸಿದ್ದೆ.
ಕಳಿಸಿದ್ರು.
ಕಳಿಸಿದ್ರಿ. ಅವತ್ತು ಮಾರಿದ್ದು ಲೆಕ್ಕ 40 ಕೆಜಿ ಬೆಲ್ಲ ಹಚ್ಚಿದ್ಲು ನೋಡ್ರಿ ಅವತ್ತು.
ಅವಾಗ.
8 ದಿನಕ್ಕೊಮ್ಮೆ ಕೊಡ್ಬೇಕದ, ಮತ್ತೆ ತಗೋಬೇಕು ಅವ್ರು. ಉದ್ದಿಗೆ ಕೊಡ್ಬೇಕು ಇವತ್ತು. ಇವತ್ತಿನ 2 ದಿನದಲ್ಲಿ ಅದನ್ನು ಹಿಂದುಳ್ದು ಅಷ್ಟು ಕೊಟ್ಟು 10 ಪೈಸೆ ಮುಳುಗಿಲ್ಲ ನೋಡ್ರಿ ನಾನು.
10 ಪೈಸೆ ಮುಳಿಸಿಲ್ಲ ಯಾರ್ದು?
ಸುದ್ದಿ ತೆಗಿಬೇಡ್ರಿ. 600 800 ಮಾರಿಗೌಡ್ರ ಅಂತ ದೊಡ್ಡ ಮನುಷ್ಯನ. ಆಗಿನ ಕಾಲದಾಗ 600 800 ಆಗಿರೋದು.
ಉದ್ರಿ.
ಉದ್ರಿ ಅವ್ರ ಒಬ್ಬರ್ದ.
ಉದ್ರಿ ಕೊಡ್ತಿದ್ರಿ?
ಹ್ಞೂ, ಕೊಡ್ತಿದ್ವಿ. ಅವ್ರ ಒಬ್ಬರ್ದ.
ಯಾರಿಗೆ ಕೊಡಲ್ಲ, ಬೇರೆದವ್ರಿಗೆ?
ಬೇರೆದವ್ರಿಗೆ 2 ದಿನಕ್ಕೊಮ್ಮೆ ಕೊಡೋದಕ್ಕೆ.
ಕೊಟ್ಟಿರಿ. ಹ್ಮ್ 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 ವರ್ಷ ಉದ್ರಿ.
ಇದು ವರ್ಷ ಉದ್ರಿ.
600 ರೂಪಾಯಿ ಅಂದ್ರೆ ಬಾಳ ಆತು ರೊಕ್ಕ ಆಗಿನ ಕಾಲದಾಗ.
ಅಯ್ಯೋ, ಅಲ್ರಿ, 100 ರೂಪಾಯಿ ಕಂಡ್ರ 100 ರೂಪಾಯಿ ಗಳಿಸು, ನಿನ್ನ ನಾ ಜೋಪಾನ ಮಾಡ್ತೀನಿ, ನಾ ಗಳಿಸ್ತೀನಿ ಅಂತ ಇತ್ತಂತೆ
ಆಗಿನ ಕಾಲದಾಗ ರೊಕ್ಕ.
100 ರೂಪಾಯಿ ನನ್ ಗಳಿಸು, ನಾನು ನಿನ್ ಗಳಿಸ್ತೇನೆ.
ನೀನ್ ಉಳಿಸ್ತೀನಿ.
ಅಂತುತ್ತಂತೆ ಅವಾಗಿನ ಕಾಲದಾಗ ಅನ್ನೋರು ಯಜಮಾನ್ ಮನುಷ್ಯರು.
ಹ್ಮ್ ಹ್ಮ್ ಹ್ಮ್
100 ರೂಪಾಯಿ ಗಳಿಕೆ ಯಾವಾಗ ಆಗ್ಬೇಕು? ಎಂಟಣೆ ದುಡ್ದು.
ಇಲ್ಲ, ಎಂಟಣೆ ಎಂಟಣೆ
ದುಡ್ದು ಯಾವಾಗ ಆಗ್ಬೇಕು? 8 ದಿನ ಅಲ್ರಿ, 8 ದಿನ ದುಡಿದು 4 ರೂಪಾಯಿ ಬರ್ರವ್.
ಬಾ ಬಾ ಬಾ.
3 ರೂಪಾಯಿಗೆ 1.5 ಸೇರು ಜೋಳ. 4 ರೂಪಾಯಿದು 3 ರೂಪಾಯಿ ಜೋಳ ತಗೊಂಡ್ರೆ 4 ವರ್ಷ ಬರ್. ಏನು? ಆ ಮತ್ತೆ ಎಣ್ಣೆನು ಬೆಣ್ಣೆನು ಉಪ್ಪೇನು ಖಾರ ಏನು ಅದಕ್ಕೆ ಅಡಿ ಮ್ಯಾಗ ಪಲ್ಯ ಏನು ಸಿಗುತ್ತೆ ಅದನ್ನ ಹರ್ಕೊಂಬರ್ಬೇಕು.
ಏನೇನ್ ಹರ್ಕೊಂಡ್ ಬರ್ತಿದ್ರಿ ಪಲ್ಯ ಆಗಿನ ಕಾಲದಾಗ?
ಪುಂಡಿ ಪಲ್ಯ ರೀ, ಗೊರ್ಜಿ ಪಲ್ಯ, ಕಿರಿಕ್ ಸಾವಿ ಪಲ್ಯ, ಆಗ ಇದು ಕಡೆ ಲಾಸ್ಟ್ ಗೋಳಿ ಪಲ್ಯ.
ಗೋಳಿ ಪಲ್ಯ.
ಗೋಳಿ ಪಲ್ಯ ಅಂದ್ರೆ ಈಗನು ತಿಂತಾರ್ರಿ. ಎಂತಾಗಿರ್ತೈತಿ ಈಗ.
ನೋಡಿಲ್ಲ. ಆಲಿ ಪಲ್ಯ ಅಂತಾರಲ್ಲ, ಅದು ಯಾವ್ದು?
ಅದನ್ನು ಅಂದ್ರೆ ಅದ್ರದ್ದು ಹೆಚ್ಚು ರುಚಿ ಹಾಕದಿಲ್ಲ, ನಾವು ಮಾಡ್ತೀವಿ, ಉಸುಕ್ ತಿಂದಾಗ ಆಗದ.
ಆಲಿ ಪಲ್ಯ. ಆದ್ರೆ ಚಲೋ ನಾವ್ ಅದು.
ಅದನ್ನ ಚಲೋ ರೀ, ರುಚಿ ಆಗದು.
ಅದನ್ನ ಹೆಂಗ್ ಮಾಡ್ತಾರ್ರಿ, ಹಂಗ ಮಾಡಕ್ ಬರಲಿಲ್ಲ ಅದು. ಹೆಸರು ಕಾಳು, ಅಲಸಂದಿ ಕಾಳು, ಅಂಬ್ರಿ ಕಾಳು ಹಾಕ್ಬೇಕು. ಅದನ್ನು ಸಣ್ಣಗೆ ಹೆಚ್ಚಿ ತೊಳೆದು ಹೆಚ್ಚಿ ಆ ಕಾಳಿನ ಮೇಲೆ ಇಟ್ಟು ಕುಚ್ಚಬೇಕು. ಒಂದು ಕುದಿ ಎರಡು ಕುದಿ ಕುಚ್ಚಬೇಕು, ಉರಿ ಹಚ್ಚಿ ಕುಚ್ಚಿ ಬಸದು ಒಗ್ಗರಣೆಗೆ ಹಾಕ್ಬೇಕು. ಅಂಬ್ರಿ ಕಾಳು ಆಗಲಿ ಯಾವ್ದಾರ ಆಗಲಿ ಉಳ್ಳಾಗಡ್ಡಿ ಹೆಚ್ಚಿ ಒಗ್ಗರಣೆಗೆ. ಆವಾಗ ಶೇಂಗಾದ ಎಣ್ಣೆ ಈಟ್ ಎಣ್ಣೆ ಹಾಕಿದ್ರೆ ಸಾಕು.
ಘಮ ಘಮ ಅನ್ನೋದು.
ಈಗ ಇಷ್ಟು ಹಾಕ್ತಾರೆ, ಏನು ಇಲ್ಲ, ಬರೀ ಚೆಲ್ಲಾಡ್ತಿರ್ತ ಮ್ಯಾಲೆ. ಏನೇನು ಇಲ್ರಿ. ಪಾವ್ ಎಣ್ಣೆ ತಂದು ನಾವು ಈ ವ್ಯಾಪಾರ ಮಾಡೋದಕ್ಕಿಂತ ಮೊದ್ಲಾಗ ಪಾವ್ ಎಣ್ಣೆ ತಂದು 4 ದಿನ ಮಾಡಿ. ಪಾವ್ ಅಂದ್ರೆ ಏಟ್ ಅಂದ್ರಿ?
ಈಗ ಗೊತ್ತಿಲ್ಲ ಅಂದ್ರು.
ಪಾವ್ ಕೆಜಿ ಅಲ್ರಿ, ಪಾವ್ ಅಂದ್ರೆ 4 ಪಾವ್ ಹಾಕಿದ್ರು ಒಂದು ಸೇರ್ರಿ. ಸೇರು ಪಾವ್ ಹಾಕಿದ್ರು ಪಾವ್ ಕೆಜಿ. 2.5 ಸೇರು ಹಾಕಿದ್ರೆ ಅರ್ಧ ಕೆಜಿ. 5 ಸೇರು ಹಾಕಿದ್ರೆ 1 ಕೆಜಿ. ಹಿಂಗ್ರಿ ಅಷ್ಟು ತೂಕ ಅದು. ಹಳೆ ತೂಕ 5.5 ಸೇರು ಬರ್ತ. ಅರ್ಧ ಕೆಜಿಗೆ ಪಾವ್ಕ 3 ಸೇರು ಬರ್ತ. ಪಾವು ಕೆಜಿಗೆ ಸೇರು ಪಾವು ನೌಟಕ್ ಬರ್ತ. ಇವೆಲ್ಲ ಯಾಕೆ ದ್ಯಾಸ ಅದಾವ್ರಿ?
ವ್ಯಾಪಾರ ಮಾಡಿರಲ್ಲ,
ಮಾಡಿವಲ್ಲ, ದ್ಯಾಸ ಅದ. ಚಾ ಪುಡಿ ನೋಡ್ರಿ, ಪಾವ್ ತಗೋ ಬೇಸಿ, 10 ಸೇರು ತಗೋ ಬೇಸಿ, ಸೇರು ತಗೊಂಡ್ರು ಬೇಸಿ, ನೌಟಕ್ ತಗೋಬಾರ್ದು.
ಯಾಕ್ರಿ?
ಅದು 25 ಗ್ರಾಮ್ ಬೇಕ್ರಿ. ಪಾವ್ಗಲ್ಲು 50 ಗ್ರಾಮ್ ಇರ್ತ, ಅದು 25 ಗ್ರಾಮ್ ಇರ್ತ ನೌಟಕಲ್ಲು. ಇರೋದಕ್ಕೆ ಅವ್ರು ಏನು ಮಾಡ್ಯಾರ, ಅದು ಎಷ್ಟು ನೌಟಕ್ಕಾದ್ರೂ ಒಂದು ಸೇರು ಹಾಕತಿ. ಅದಕ್ಕೆ ಮ್ಯಾಲೆ ಹೋಗೈತೆ ಅನ್ನೋದಕ್ಕೆ 20 ಗ್ರಾಮ್ ಐತಾರೆ ಪಾವ್ಗಲ್ಲು. ಅದಕ್ಕೆ ಕಮ್ಮಿ ಬರ್ತದೆ. ಯಾವ್ದಾರ ತಗೊಂಡ್ರು ನೌಟಕ್ ತಗೋಬಾರ್ದು, ಪಾವು ತಗೋಬೇಕು.
ಈ ತರ ನೀವು ವ್ಯಾಪಾರ ಮಾಡುವಾಗ ಅನುಭವ ಇವು
ಎಲ್ಲ ಅನುಭವ. ಹೇಳಿ ಯಾವಾಗ ವ್ಯಾಪಾರ ಮಾಡಕತ್ತಿದ್ವಿ, ಸರಿಗುಂಡಿದ್ವಿ, ಸರಿಗೆ ಅಡ್ಗೆ ಮಾಡಿದ್ವಿ. ಬ್ಯಾಳಿ ಕಾಳು ಅನ್ನ, ಅವಾಗೇನು ಅಕ್ಕಿ ಅನ್ನ ಇಲ್ರಿ, ನವಣಿ ಅನ್ನ, ಸಂಗಟಿ, ನುಚ್ಚು.
ನವಣಿ ಅನ್ನ, ಸುಂಟಿ ನುಚ್ಚು,
ರೊಟ್ಟಿ,
ಚಪಾತಿ.
ಅವು ಗೋಧಿ ಕಿತ್ತಕೊಂಡು 3 ಗಿದ್ನ 4 ಗಿದ್ನ ಗೋಧಿ ಮಾಡಿರ್ತಿದ್ವಿ ರೀ.
ಎಲ್ಲಿ
ಗಿದ್ನ ಅಂದ್ರೆ 16 ಸೇರು. 16 ಸೇರಿಗೆ ಒಂದು ಗಿದ್ನ.
ಗಿದ್ನ ಅಂದ್ರ 16 ಸೇರು.
8 ಸೇರು ಅಂದ್ರೆ 2 ಪಡಿ.
2 ಪಡಿ.
4 ಸೇರು ಅಂದ್ರೆ 1 ಪಡಿ.
4 ಸೇರು ಅದನ್ನ 1 ಪಡಿ.
ಆ 4 ಪಡಿ ಆದ್ರೆ ಒಂದು ಗಿದ್ನ.
4 ಪಡಿ ಆದ್ರೆ ಒಂದ್ ಗಿದ್ನ.
ಹಿಂಗ್ರಿ ಗೋಧಿ ಕಿತ್ತಕ್ಕೆ ಹೋಗ್ಬೇಕು ನಾವು, ಗುತ್ತಿಗೆ ಹಿಡಿಬೇಕು.
ಎರಡು.
ಇವತ್ತು ಅವರು 3 ಗಿದ್ನ ಗೋಧಿ ಬಿತ್ತಿದ್ರು ಇಲ್ರಿ, ನಮಗೆ 6 ಪಡಿ ಕೊಡೋರು, ಅರವಾಸಿ ಕೊಡೋರು. ಬೀಜ ಬಿತ್ತಿದ ಬೀಜದಾಗ ಅರವಾಸಿ ಕೊಡೋರು, ಗುತ್ತಿಗೆ ಹಿಡ್ಕೊಂತಿದ್ವಿ. ಇವತ್ತು 4 ಗಿದ್ನ ಬಿತ್ತಿದ್ರೆ 2 ಗಿದ್ನ ಕೊಡೋರು. ಆ ಹೊಲನ ನಾವು ಚಂದ ಅನ್ನೋದ್ರಾಗ ಕಿತ್ತಿ ಕೂಡ್ ಕಟ್ಕೊಂತ ಕಿತ್ತಿ ಒಗಿಬೇಕ್ರಿ ಕುಂತ್ಕಂಡ.
ಎಷ್ಟೊತ್ತಿಗೆ ಹೋಗಿದ್ರಿ ಕಿತ್ತಾಕ?
ಮುಂಜಾನೆ ರೀ, ಸೂರ್ಯ ಹೊಡೆದ್ರಾಗ ಆಗದ ಕೊಡ ಬುತ್ತಿ ಹೊತ್ಕೊಂಡ್ ದಾರಿ ಹಿಡಿಬೇಕು.
ಎಷ್ಟೊತ್ತಿಗೆ ರೀ? ಹೊಲ್ದಾಗಿರ್ಬೇಕು.
ದಾರಿ ಇರಲಿ ಹೊಲ್ದಾಗಿರ್ಲಿ ಹಿಡಿತಿದ್ವಿ ರೀ. ಎರಡು ದಾರಿ ದೀಡ್ ದಾರಿ ಹೋಗ್ಬೇಕ್ರಿ ಅರಿ ಕುಷ್ಟಿಯಾಗ.
ಬಾ ಬಾ.
ಕೆಂಗುಂಟಿ ಅಲ್ಲೇ ಐತ್ರಿ, 2 ದಾರಿ ಆಕೈತೆ. ಅಲ್ಲಿಗೆ ಹೋಗ್ಬೇಕ್ರಿ. ಅಲ್ಲಿ ಒಂದು ಕೆರೆ ಐತಿ,
ಎರಡು ಅರ್ಧಾರಿಗೆ ಎಷ್ಟು ಕಿಲೋಮೀಟರ್ ಇವ?
ನಿಮಗೆ ಗೊತ್ತು ರೀ ಅದು, ನಾವು ಕಿಲೋಮೀಟ್ರ್ನವ್ರು ಅಲ್ಲ. ಅರ್ಧ ಅರ್ಧ ದಾರಿ ಅರ್ಧ ದಾರಿ ಇಂಥವು ಗೊತ್ತು ನಮಗೆ. ಈಗ ಕಿಲೋಮೀಟ್ರು ಅವೇನೇನವು ಅಂತಾರೆ, ನಮ್ಗೆ ಅವು ಗೊತ್ತಿಲ್ಲ. ಹೋಗ್ಬೇಕ್ರಿ ಆ ಕೆರೆಗೆ ಹೋಗಿ ಹಾಲಿನಂಥ ನೀರು, ಎರೆ ನೀರು ತುಂಬಿಟ್ರೆ ಚಕ್ ಚೌಕ್ನಾಗ ಆ ಗಾಡಿ ಇಷ್ಟು ಉದ್ದ ಕೆರೆಗೆ, ಈಟು ಈಟು ಅಡಲ್ಲ ಅದು, ಅಂಥ ಕೆರೆ ಅದು. ಬ್ಯಾಸ್ಗ್ಯಾಗ ಕೇಳು ಹಾಸ್ಗ್ಯಾಗ ಕೇಳು, ಮಳೆಗಾಲದಾಗ ತುಂಬಿದ್ದು ನೀರು ಹಾಸ್ಗ್ಯಾಗ ಬ್ಯಾಸ್ಗ್ಯಾಗ ಇರ್ತಾವೆ.
ಆಗಿನ ಕಾಲದಾಗ ಕುಡಿತಿದ್ರ ನೀರ್ ಎಷ್ಟು ರುಚಿ ಇರೋದವ ಅವಾಗ?
ಏನು ರುಚಿ ರೀ, ಇಲ್ಲ ಬುತ್ತಿ ಕಟ್ಕೊಂಡು ಹೊತ್ಕೊಂಡು ಹೋಗ್ಬೇಕು, ನೀರು ತುಂಬಬೇಕು, ಕೊಡ ಒದಿರ್ಬೇಕು, 4 4 ಕೊಡ, 20-20 ಮಂದಿ ಇರೋರು, 4 ಕೊಡ ಒಯ್ಬೇಕು ಬರೆಯವ. ಅಲ್ಲಿ ತಾಂಬೂರ್ ಕೊಡ, ತಾಂಬೂರ್ ಕೊಡ ರೀ.
ಎಂತ ಕೊಡ ಅವಾಗಿನ ಕಾಲದಾಗ ಪ್ಲಾಸ್ಟಿಕ್, ಈಗಿನ ಕಾಲದಾಗ ಅಂತೂ ಪ್ಲಾಸ್ಟಿಕ್ ಕೊಡ. ತಾಂಬೂರ್ ಕೊಡ ಹೊತ್ಕೊಂಡ್ ಹೋಗಿದ್ರು.
ಹ್ಞೂ, ಹೊತ್ಕೊಂಡು ಹೋಗೋದು. ಎಂತೆಂಥವ್ರಿ ಬಂಡಿ ಬಂಡಿ ಅಂತ ಕೊಡ
ತಾಂಬೂರ್ ಕೊಡ ಹೊತ್ಕೊಂಡ್ ಹೋಗೋರು.
ಹೊತ್ಕೊಂಡು ಅಲ್ಲಿ ಕೆರೆಯಾಗ ತುಂಬ್ಕೊಂಡು ಹೊತ್ತಾಗ ಇವು ಸಾಲಕ್ಕೆ ಇವು ನಮ್ಮೂರು ಕುಷ್ಟಗಿ ಒಯ್ಯಾರಿ. ಈ ಹೊಲ್ದಾಗ ಹೋಗಿ ಹೋಗ್ತೀವಿ, ಈ ಹೊಲ್ದಾಗ ಹೋಗೋದ, ಈ ಹೊಲ್ದಾಗ ಹೋಗೋದ, ಈ ಹೊಲ್ದಾಗ ಹೋಗೋದ. ಈಗ ಅಲ್ಲಿ ಇತ್ತಗ ಆ ತೆಂಗುಂಟಿ ಕೆರೆಲಿದ್ದು ಇತ್ತಾಗ ಅದಕ್ಕೆ ಏನಂತಾರೆ, ಆ ಕೆರೆ ತಾಗ್ಲು ಒಳಗೆ ಹೊಲಕ್ಕೆ ತೋಳನ್ ತೆಗ್ಗಂತಾರೆ.
ತೋಳನ್ ತೆಗ್ಗ ಯಾಕಂತಿದ್ರಿ ಹಂಗ?
ಏನೋ ನೋಡ್ರಿ, ತೋಳ ಗೀಳ ಅಲ್ರಿ, ಅಲ್ಲಿ ಇದ್ದುವ ಏನ ಚಿಗರಿ ತೋಳ.
ತೋಳ ಕುಡಿತಿತ್ತೇನ ಅಲ್ಲಿ ನೀರು? ಇದ್ವ ನಾವಾಗ?
ಹ್ಞೂ, ಚಿಗರಿ ನೋಡಿವ್ರಿ, ಅಲ್ಲಿ ತೋಳ ನೋಡಿಲ್ಲ ಯಾರಿಗೂ ಹೋದಾಗ. ನಾವು ಇಲ್ಲಿ ನೋಡಿವ್ರಿ ನಮ್ಮೂರಾಗೆ ತೋಳನ. ಆಗ ಒಂದು ಅದು ಕತ್ತಿದ್ದಾಗ ಇರ್ತೈತಿ ರೀ. ಕತ್ತಿದ್ದಾಗ ಇರ್ತಾ ಎಲ್ಲಿ ಕುರಿಯಿಂದ ಆಡು ಇರ್ತಾವ ನೋಡ್ರಿ, ಯಾರ್ಯಾರು ಮೇಯ್ಸಕ್ ಬಂದಿರ್ತಾರ.
ಅದು ಬಾಯಿ ಮುಚ್ಚಿತ್ತಂದ್ರೆ ಗಡ ತೆಗಿಯಕ್ಕೆ ಬರ್ದಿಲ್ಲ ಅಂತ.
ಹ್ಮ್ ಹ್ಮ್
ಬಾಯಿ ತಕ್ಕೊಂಡ ಬರ್ತೀವಿ.
ಹ್ಮ್
ಒಂದಿನ ನಾವು ಗೋಧಿ ಕಿತ್ತಾಕ ಹೋಗೋರು, ಕೆರೆ ನೀರು ತುಂಬ್ಕೊಂಡು ಹೋಗೋದ್ರದಾಗ
ಹ್ಮ್
ಆ ತೋಳ ಕುರಿಯಿಂದ ಆನಿಂದ ದೂರ ಅದಾವ್ರಿ. ಆ ತೋಳ ಬಂದ್ಬಿಟ್ಟೈತಿ.
ಹ್ಮ್
ಎರಡೆರಡು ನಾಯಿ ರೀ ಅವ್ರ ತಾಲೆ, ಹುಲಿ ಹುಲಿ ಅಂತ ನಾಯಿ ರೀ ಅವ್ರ ತಾಲೆ, ಎರಡು ನಾಯಿ, ಎರಡೆರಡು ನಾಯಿ ಅವು ಒದರಕತ್ಬಿಟ್ಟವು.
ಅಲ್ಲೇ ಇರ್ಲಿ. ಹ್ಮ್ ಹ್ಮ್ ಹ್ಮ್
ಗಂಡ್ಮಕ್ಳು ಕುರ್ಯ ಕುರ್ಯ ತೂ ಅದು ಇದು ಅನ್ನೋದು. ನಾವು ಓಡೋಗಿ ನೋಡ್ತೀವಿ, ಕತ್ತಿದ್ದಾಗ ಐತರಿ ತೋಳ ರೀ.
ತೋಳದು ಬಾ ಬಾ ಬಾ. ಹ್ಮ್
ಅದಕ್ಕೆ ತೋಳನ್ ತೆಗ್ಗಂತಾರೆ.
ಹ್ಮ್ ಈ ಹಿಂದಿನ ಕಾಲದಾಗ ನಿಮ್ ಕಾಲದಾಗ ಕತ್ತಿ ಇದ್ವನ?
ಕತ್ತಿ ಮನ್ ಮನ್ ಹೋಗ್ಯಾವ್ರಿ.
ಏನೇನ್ ಮಾಡ್ತಿದ್ರು ಕತ್ತಿ, ಎದೆದಕ್ ಬಳಸ್ತಿದ್ರ ಅಂತ?
ಅವರು ನೋಡ್ರಿ, ಅಗಸರು ಬಟ್ಟಿ ಏರ್ಕೊಂಡು ಹೋಗೋರು.
ಹ್ಮ್ ಹ್ಮ್
ಊರಾಗ ಅಡ್ಡೇರ್ ತಗೊಂಬಂದು ಬಟ್ಟಿ ಏರ್ಕೊಂಡು ಹೋಗಿ ಒಗದು ಅಲ್ಲಿ ಒಣಗೇರಿ ಹಳ್ಳ ಅಂತ ಐತ್ರಿ, ಆ ಹಳ್ಳಕ್ಕೆ ಹೋಗೋರು ಅವರು. ಕತ್ತಿ ಹೊಡ್ಕೊಂಡು ಹೊಡ್ಕೊಂಡು ಹೋಗಿ ಒಗದು ಅಲ್ಲಿ ಒಂದು ಗಿಡದ ಚಾಟಿಗೆ ಇಂಥ ಗುಂಡಿ ಓದಿದ್ರು ಬಟ್ಟೆ ಕೂಚಿ ಗಂಡು ಮಕ್ಕಳು ಒಕ್ಕೊಂಡು ಬರೋರಿ.
ಹ್ಮ್ ಅವ್ನ ಬಟ್ಟೆ ಕುಸ್ತಿದ್ರ ಆಗಿನ ಕಾಲದಾಗ?
ಕುಚ್ಚುತ್ತಿದ್ದರು ನೋಡ್ರಿ.
ಹಾ
ಆ ಹಂಡೆದಾಗ ನೀರು ತೋಸಿ ನೀರು ಹಾಕಿ ಅದ್ರಾಗಿಟ್ಟು ಹಚ್ಚಿರೋರು ಗಿಡದ ಚಾಟಿಗೆ ಉರಿನ ಕುಚ್ಚಿ ಅವನು ಒಕ್ಕಂಬರ್ರೋರಿ.
ಹ್ಮ್ ನೋಡು, ಸ್ವಚ್ಛ ಆಗತ್ತಂತ.
ಹಳ್ಳದಾಗ ದೊಡ್ಡ ಹಳ್ಳ, ದೊಡ್ಡ ಹಳ್ಳ್ರಿ. ಒಕ್ಕೊಂಬಂದು ಒಣಗಿಸಿ
ಸಬ್ಕಾರ ಇತ್ತನವ ಆಗಿನ ಕಾಲದಾಗ?
ಇಟ್ರಿ. ಇಟ್ಟು ಅವರು ಸಬ್ಕಾರ ಹಚ್ತಿದ್ದರು.
ಮತ್ ಏನ್ ಹಚ್ತಿದ್ರು?
ಕುಚ್ಚಿ ಒಗದು ಬಿಡೋರು ಅವರು.
ಅಷ್ಟೇ? ಹ್ಮ್
ಕುಚ್ಚಿ ಒಗದು ಒಣಗಿಸಿ ತಗೊಂಬಂದು ಇಷ್ಟು ಮಾಡೋದು ಕೊಡೋದು ಗಂಡು ಮಕ್ಕಳು ಬಟ್ಟೆ.
ಓಹೋ ಹ್ಮ್
ಏನ್ರಿ ಆವಾಗಿನ ಕಾಲದಾಗ ಹೆಣ್ಮಕ್ಳ ಬಟ್ಟೆ ಆಗ ಒಗ್ಯೋದು ಕೊಡೋದು. ಅವು ಇಂಥ ಸೀರೆ ಇನ್ನು ಇವಾಗ ಅಲ್ಲ, ಅವು ಕಾಟನ್ ಸೀರೆ.
ಹ್ಮ್ ಹ್ಮ್ ಹ್ಮ್
ಅಂಥ ಸೀರೆ ಒಕ್ಕೊಂಬರ್ರ.
ಹ್ಮ್
ಅವಾಗ ಪಾತ್ರೆ ಇದ್ದಿಲ್ಲಪ್ಪ.
ಹ್ಮ್
ಇವು ನೀಟಿ ಬಾವಾಜಾರ್ ಅಂತವ್ರು ಅವು ಯಾವೂ ಇದ್ದಿಲ್ಲ.
ಓಕೆ, ಕತ್ಲಾತು. ಹ್ಮ್ ಹ್ಮ್ ಓಕೆ
ಏನು ಏನು ಉಣ್ಲಿಲ್ಲ ತಿನ್ನಲಿಲ್ಲ.
ಓಕೆ ವೀಕ್ಷಕರೇ, ಕಥೆಯನ್ನು ಮುಂದುವರ್ಸೋಣ ಮುಂದಿನ ದಿನಗಳಲ್ಲಿ. ಬಟ್ಟಿ ಒಗೆಯೋದ್ರ ಬಗ್ಗೆ ಮತ್ತು ಬೇರೆ ವಿಚಾರಗಳನ್ನ ಅಜ್ಜಿಯಿಂದ ಕೇಳಿ ತಿಳ್ಕೊಳ್ಳೋಣ. ಇವತ್ತಿನ ಕಾರ್ಯಕ್ರಮವನ್ನ ಇಲ್ಲಿ ಮುಗಿಸೋಣ. ಮತ್ತೊಂದು ಎಪಿಸೋಡ್ನೊಂದಿಗೆ ಭೇಟಿ ಆಗ್ತೀನಿ, ಮತ್ತೊಂದು ಕಥೆಯೊಂದಿಗೆ ಬೆಲ್ಲದ ಬಸಮ್ಮನವ್ರ ಜೊತೆಗೆ ಮತ್ತೆ ಭೇಟಿಯಾಗೋಣ. ಈ ಕಥೆಗೆ ವಿರಾಮವನ್ನ ನೀಡೋಣ. ಅಜ್ಜಿ ನಮಸ್ಕಾರ.
ನಮಸ್ಕಾರ ರೀ, ನಮಸ್ಕಾರ ರೀ ನಿಮಗೆ.
ನಮಸ್ಕಾರ ವೀಕ್ಷಕರೇ. ಬಹಳ
ನೀವು ಎಲ್ಲಿದ್ದು ಮಾಡಿರಿ ನಿಮಗೆ ನಮಸ್ಕಾರ.
ಓಕೆ, ಬಹಳ ಅಜ್ಜಿಯ ಕಥೆಗಳನ್ನ ನೋಡಿ ನಮ್ಮ ಚಾನೆಲ್ ಅನ್ನ ಎತ್ತರ ಮಟ್ಟಕ್ಕೆ ಬೆಳೆಯುವ ಹಾಗೆ ಸಹಾಯ ಮಾಡಿದ್ದೀರಿ. ತಮಗೆಲ್ಲರಿಗೂ ಧನ್ಯವಾದಗಳು. ನಾ ಎಷ್ಟು ಧನ್ಯವಾದಗಳನ್ನ ತಮಗೆ ಸಲ್ಲಿಸಿದ್ರು ಕೂಡ ಕಡಿಮೆ ಅನಿಸುತ್ತೆ.
ಬಹಳ ಬಹಳ ಹೃತ್ಪೂರ್ವಕ ಧನ್ಯವಾದಗಳು. ಹೊಸದಾಗಿ ನೋಡ್ತಕ್ಕಂತಹ ಪ್ರಿಯ ವೀಕ್ಷಕರು ದಯವಿಟ್ಟು ಈ ನಿಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಬರುವ ಹಾಗೆ ಮಾಡಿ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸೋಣ. ನಮಸ್ಕಾರ.
ನಮಸ್ಕಾರ ರೀ.